Praise Lord. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ವಂದನೆಗಳು. ಪ್ರೀತಿಯುಳ್ಳ ದೇವಜನರೇ, ಎಲ್ಲರೂ ಕೂಡ ಹೇಗಿದ್ದೀರಿ? ಸಂತೋಷವಾಗಿದ್ದೀರಾ? ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಯಾಕಂದರೆ ದೇವರ ವಾಕ್ಯ ನಮ್ಮನ್ನು ಪ್ರತಿದಿನ ನಡೆಸ್ತಾ ಇದೆ. ನಮ್ಮ ಆಲೋಚನೆಯಿಂದಲ್ಲ, ದೇವರ ಆಲೋಚನೆಯಿಂದ ನಾವು ನಡೀತಾ ಇದ್ದೇವೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಸಂತೋಷವಾಗಿದ್ದೇವೆ. ದೇವರಿಗೆ ಮಹಿಮೆ ಆಗಲಿ. ಈ ಒಂದು ದಿನವೂ ಕೂಡ ದೇವರ ವಾಕ್ಯದ ಮೂಲಕವಾಗಿ ನಾವು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಪರಲೋಕದ ತಂದೆಯ ವಿಷಯದಲ್ಲಿ ನೋಡುವಾಗ ಪರಲೋಕದ ತಂದೆಗೆ ಹೇಗೆ ಮಹಿಮೆ ಆಗುತ್ತೆ, ಪರಲೋಕದ ತಂದೆ ಹೇಗೆ ಮಹಿಮೆ ಹೊಂದುತ್ತಾನೆ ಎಂಬುದಾಗಿ ನಾವು ನೋಡೋದಾದರೆ, ದೇವರ ವಾಕ್ಯದಲ್ಲಿ ಹೇಳ್ತದೆ, ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯ ಅದರ 16ನೇ ವಾಕ್ಯ, ಅದರಂತೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ, ಹೀಗಾದರೆ ಅವರು ನಿಮ್ಮ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ಪ್ರಿಯರೇ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ನಿಮ್ಮ ಬೆಳಕು ಜನರ ಮುಂದೆ ಏನಾಗಲಿ, ಪ್ರಕಾಶಿಸಲಿ. ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸುವಾಗ ಆ ಒಳ್ಳೆಯ ಕ್ರಿಯೆಗಳನ್ನು ನೋಡಿ, ನಿಮ್ಮೊಳಗಿರುವ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಈ ಲೋಕದ ಜನ ಪರಲೋಕದ ತಂದೆಯನ್ನು ಏನು ಮಾಡ್ತಾರಂತೆ? ಕೊಂಡಾಡ್ತಾರೆ, ಮಹಿಮೆ ಪಡಿಸ್ತಾರೆ. ಪರಲೋಕ ತಂದೆಯನ್ನು ಕೊಂಡಾಡಬೇಕಾದ್ರೆ ನೀನೇನು ಮಾಡಬೇಕಂತೆ? ಇಲ್ಲಿ ನಿನ್ನ ಬೆಳಕನ್ನು ಜನರಿಗೆ ತೋರಿಸಬೇಕು, ಅಥವಾ ನಿನ್ನೊಳಗೆ ಇರುವಂಥ ಒಳ್ಳೆಯ ಕ್ರಿಯೆಗಳನ್ನು ಜನರಿಗೆ ತೋರಿಸಬೇಕು. ಇನ್ನೊಂದು ಕಡೆ ದೇವ್ರ ವಾಕ್ಯ ಹೇಳ್ತದೆ, ಪ್ರಿಯ ದೇವ್ರ ಮಕ್ಕಳೇ, ನಮ್ಮ ನಂಬಿಕೆ ಎನ್ನುವಂಥದ್ದು ಅದು ಕ್ರಿಯೆ ರೂಪದಲ್ಲಿ ನಾವು ತೋರಿಸ್ಬೇಕಂತೆ. ನಂಬಿಕೆಯನ್ನು ನಾವು ಹೇಗಿರಬೇಕು ತೋರಿಸ್ಬೇಕು? ಕ್ರಿಯೆ ರೂಪದಲ್ಲಿ ತೋರಿಸ್ಬೇಕಂತೆ. ಸೊ ನಮ್ಮ ಒಂದು ಒಳ್ಳೆಯ ಕ್ರಿಯೆಗಳನ್ನು ನಾವೇನು ಮಾಡಬೇಕು? ಅದನ್ನು ಜನರಿಗೆ ತೋರಿಸ್ಬೇಕು. ನನ್ನೊಳಗೆ ನಾನು ಒಳ್ಳೆಯವನಾಗಿದ್ದೀನಿ ಅನ್ನೋದುಕೊಳ್ಳೋದಕ್ಕಿಂತಲೂ ನನ್ನ ಒಳಗಿರುವಂಥ ಒಳ್ಳೆಯ ಗುಣ, ನನ್ನೊಳಗೆ ಇರುವಂಥ ಒಳ್ಳೆಯ ಕಾರ್ಯ ಅನೇಕರಿಗೆ ಉಪಯೋಗ ಆಗಬೇಕು. ನನ್ನೊಳಗಿರುವಂಥ ಒಳ್ಳೆತನ ಇತರರಿಗೆ ಉಪಯೋಗ ಆಗಬೇಕು, ಅವರಿಗೆ ಅದು ಕಾಣಬೇಕು. ಆಗ ಏನಾಗ್ತದೆ? ನನ್ನ ತಂದೆಗೆ ಅಥವಾ ನಿನ್ನ ತಂದೆಗೆ, ಪರಲೋಕದ ದೇವರಿಗೆ ಜನರಿಂದ ಮಹಿಮೆ ಉಂಟಾಗ್ತದೆ. ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತದೆ. ನಾವು ಇನ್ನೊಂದು ಕಡೆಯಲ್ಲಿ ಧ್ಯಾನ ಮಾಡುವಾಗ ಮರ ಒಳ್ಳೆಯದು ಅಂತ ಹೇಳಿ ಹೇಗೆ ಗೊತ್ತಾಗ್ತದೆ ಅಂತ ಹೇಳುವಾಗ ಅದರ ಹಣ್ಣು ತಿಂದಾಗಲೇ ಗೊತ್ತಾಗ್ತದೆ. ಹಲ್ಲೆಲೂಯ. ನೋಡಿದಾಗ ಗೊತ್ತಾಗೋದಿಲ್ಲ. ಮರ ನೋಡಿದ್ರೆ ತಕ್ಷಣ ಇದು ಒಳ್ಳೆಯದು, ಇದು ಕೆಟ್ಟದ್ದು ಅಂಥೇಳಿ ಗೊತ್ತಾಗೋದಿಲ್ಲ. ಅದರ ಫಲ ತಿಂದಾಗ ಏನಾಗುತ್ತೆ? ಆ ಮರದ ಒಂದು ಒಳ್ಳೆತನ ಅಥವಾ ಕೆಟ್ಟತನ ಗೊತ್ತಾಗ್ತದೆ. ಆ ಹಣ್ಣು ಸ್ವೀಟ್ ಆಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ, ಆ ಹಣ್ಣು ಒಂದು ವೇಳೆ ಹುಳಿ ಆಗಿದ್ರೆ ಸರಿ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗೆ ನಾವು ತಂದೆಯೊಂದಿಗೆ ನಾವು ಇದ್ದೇವೆ, ತಂದೆಯಿಂದ ನಾವು ಈ ಲೋಕಕ್ಕೆ ಬಂದಿದ್ದೇವೆ, ಆ ತಂದೆಯೊಂದಿಗೆ ನಾವು ಇವತ್ತು ಜೀವಿಸ್ತಾ ಇದ್ದೇವೆ. ಹಲ್ಲೆಲೂಯ. ತಂದೆಯಾದ ದೇವರ ಮೂಲಕವಾಗಿ ಸೃಷ್ಟಿಸಲ್ಪಟ್ಟಿದ್ದೇವೆ, ಕರ್ತನಾದ ಯೇಸು ಕ್ರಿಸ್ತನ ಮೂಲಕವಾಗಿ ರಕ್ಷಿಸಲ್ಪಟ್ಟಿದ್ದೇವೆ, ಪವಿತ್ರಾತ್ಮನ ಅನುಸಾರವಾಗಿ ಇವತ್ತು ನಾವು ಜೀವಿಸ್ತಾ ಇದ್ದೇವೆ. ಸೊ ದೇವರಿಗೆ ಸ್ತೋತ್ರ. ಆ ಪವಿತ್ರಾತ್ಮನೊಂದಿಗೆ ಜೀವಿಸುವ ನಿನ್ನ ಕ್ರಿಯೆಗಳು ಹೇಗಿದೆ? ಇವತ್ತು ನಿನ್ನ ಕ್ರಿಯೆಗಳನ್ನು ನೋಡಿ ನಿನ್ನ ತಂದೆಯನ್ನ ಯಾರಾದರೂ ಮಹಿಮೆ ಪಡಿಸ್ತಾ ಇದ್ದಾರಾ? ನಿನ್ನ ಕ್ರಿಯೆಗಳನ್ನು ನೋಡಿ, ನಿನ್ನ ಒಳ್ಳೆತನವನ್ನು ನೋಡಿ ನಿನ್ನ ತಂದೆಯನ್ನ ಯಾರಾದರೂ ಕೊಂಡಾಡ್ತಾ ಇದ್ದಾರಾ? ಹಲ್ಲೆಲೂಯ. ಪರೀಕ್ಷಿಸಿಕೊಳ್ಳೋಣ, ನಮ್ಮ ನಾವೇ ಪರೀಕ್ಷಿಸಿಕೊಳ್ಳೋಣ. ಪ್ರೀತಿಯುಳ್ಳ ದೇವ ಜನರೇ, ಇವತ್ತು ಅನೇಕ ದೇವ ಜನರು ಎನಿಸಿಕೊಳ್ಳುವರು, ವಿಶ್ವಾಸಿ ಎನಿಸಿಕೊಳ್ಳುವರು, ಅವರು ಬಾಯಿ ತೆರೆದ್ರೆ ಜಗಳಗಳ ಮಾತುಗಳನ್ನು ಆಡ್ತಾ, ಹೊಟ್ಟೆ ಕಿಚ್ಚುಗಳ ಮಾತುಗಳನ್ನು ಆಡ್ತಾ, ದ್ವೇಷ ಅಸೂಯೆಗಳ ಮಾತುಗಳನ್ನು ಆಡ್ತಾ ಪರಲೋಕ ತಂದೆಯನ್ನು ಅವಮಾನಪಡಿಸುವರಾಗಿದ್ದಾರೆ. ಹಾಗಾದ್ರೆ ಇವತ್ತು ನನಗೆ ದೇವರ ವಾಕ್ಯ ಏನು ಹೇಳ್ತಾ ಇದೆ? ಇವತ್ತು ನಿನಗೆ ದೇವರ ವಾಕ್ಯ ಏನು ಹೇಳ್ತಾ ಇದೆ? ದೇವರು ಯಾವುದನ್ನು ಬಯಸ್ತಾ ಇದ್ದಾನೆ ನಿನ್ನಿಂದ? ನನ್ನ ಮಗಳು, ನನ್ನ ಮಗನು ಲೋಕದಲ್ಲಿ ಹೇಗೆ ಇರಬೇಕು ಅಂತೇಳಿ ತಂದೆ ಬಯಸ್ತಾ ಇದ್ದಾನೆ. ಒಂದು ನಿಮಿಷ ಪರೀಕ್ಷಿಸಿಕೊಳ್ಳೋಣ ಈ ಮುಂಜಾನೆಯಲ್ಲಿ. ಪ್ರಿಯರೇ, ನನ್ನ ದೇವರನ್ನು ಮಹಿಮೆ ಪಡಿಸುವುದು, ನನ್ನ ದೇವರನ್ನು ಅವಮಾನ ಪಡಿಸುವುದು ಇದೇನಾಗಿದೆ? ನನ್ನ ಕೈಯಲ್ಲಿದೆ. ನಿನ್ನ ತಂದೆಯನ್ನು ಮಹಿಮೆ ಪಡಿಸುವಂಥ ಕೆಲಸ, ನಿನ್ನ ತಂದೆಯನ್ನು ಅವಮಾನ ಪಡಿಸುವಂಥ ಕೆಲಸ ನಿನ್ನ ಕೈಯಲ್ಲಿದೆ. ನಿನ್ನನ್ನು ನೋಡಿ ನಿನ್ನ ತಂದೆಯನ್ನು ಜನರು ಇವತ್ತನು ಒಳ್ಳೆಯವನು, ಇದು ಕೆಟ್ಟವನು ಅನ್ನೋದನ್ನು ಗುರುತಿಸ್ತಾರೆ. ಹಾಗಾದರೆ ಪ್ರೀತಿಯುಳ್ಳ ದೇವ ಜನರೇ, ವಾಕ್ಯವನ್ನು ಕೇಳಿಸ್ಕೊಳ್ಳುವಂಥ ಪ್ರತಿಯೊಬ್ಬರಿಗೂ ಇವತ್ತು ತಿಳಿಸುವಂಥದ್ದೇನೆಂದರೆ, ನಿನ್ನ ಕ್ರಿಯೆಗಳು ಜನರ ಮುಂದೆ ಹೇಗಿದೆ? ನಂಬಿಕೆ ಇದೆ ಅಂತ ಹೇಳ್ಕೊಂಡು ಸುಮ್ಮನೆ ತಿರುಗೋದಲ್ಲ, ಆ ನಂಬಿಕೆಯನ್ನು ನಾವು ಕಾರ್ಯರೂಪದಲ್ಲಿ ತೋರಿಸ್ತಾ ಇದೀಯಾ? ಯಾಕಂದರೆ ನಂಬಿಕೆಯ ವಿಷಯದಲ್ಲಿ ಬರುವಾಗ ಒಂದು ಸಂಗತಿನ ನಾನು ನೆನಪು ಮಾಡ್ಕೊಳ್ತೇನೆ. ಒಂದು ಸಾರಿ ಮಳೆ, ಬಹಳ ಮಳೆ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ, ಬರಗಾಲದ ಸ್ಥಿತಿಯಲ್ಲಿ ಇದ್ದಾಗ ಒಬ್ಬ ಸೇವಕರು ಸಭೆಗಳಿಗೆ ಒಂದು ಕರೆ ಕೊಟ್ರಂತೆ. ಎಲ್ಲರೂ ಸೇರಿ ನಾವು ಕೂಡಿ ಬರೋಣ, ಉಪವಾಸವಾಗಿ ಪ್ರಾರ್ಥನೆ ಮಾಡೋಣ ಮಳೆಗೋಸ್ಕರವಾಗಿ. ಈ ಬಿಸಿಲಿನ ತಾಪದಿಂದ ಜನರು ಸತ್ತೋಗ್ತಾ ಇದ್ದಾರೆ, ಆದ್ದರಿಂದ ಮಳೆಗೋಸ್ಕರವಾಗಿ ನಾವು ಪ್ರಾರ್ಥನೆ ಮಾಡೋಣ ಬನ್ನಿ ಅಂತೇಳಿ ಒಂದು ದಿನ ಗುರುತು ಮಾಡಿ ಕರೀತಾರೆ. ಸೊ ಆಗ ಎಲ್ಲ ಸಭೆಯವರು, ಅನೇಕರು, ಅವ್ರಿಗೆ ಗೊತ್ತಿರೋರಂಥವರೆಲ್ಲರೂ ಕೂಡ ಇವತ್ತು ಹೀಗೆ ಅಯ್ಯವರು ಒಂದು ಕರೆ ಕೊಟ್ಟಿದ್ದಾರೆ, ನಾವೆಲ್ಲರೂ ಹೋಗಿ ಉಪವಾಸ ಪ್ರಾರ್ಥನೆ ಮಾಡೋಣ ಮಳೆಗೋಸ್ಕರ ಎಂಬುದಾಗಿ ಅಂತ ಹೇಳ್ಕೊಂಡು ಮಾತಾಡಿಕೊಂಡು ತುಂಬ ಜನ ಆ ಕೂಟಕ್ಕೆ ಹೋಗ್ತಾ ಇದ್ದಾರೆ. ಹೋಗುವಾಗ ಒಂದು ಚಿಕ್ಕ ಹುಡುಗಿ ಜೊತೆಯಲ್ಲಿ ಒಂದು ಛತ್ರಿ, ಕೊಡೆ, ಅಂಬ್ರೆಲಾ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ಹೋಗುವಾಗ ಕೇಳ್ತಾರೆ, ಏನು ನೀನು ಕೊಡೆ ಹಿಡ್ಕೊಂಡು ಹೋಗ್ತಾ ಇದೆಯಲ್ಲ, ಯಾಕೆ ಈ ಕೊಡೆ ಹಿಡ್ಕೊಂಡು ಹೋಗ್ತಾ ಇದೆ, ಅದೇನೋ ಹುಡುಗಿಗೆ ಚಿಕ್ಕ ಮಗುಳೆಲ್ಲ ಗೊತ್ತಿರಲ್ಲ ಬಿಡು ಹೋಗೋಣ ಅಂತೇಳಿ ಹೋಗ್ತಂತೆ. ಹಾಗೆ ಅವ್ರು ಮಾತಾಡ್ಕೊಂಡು ಹೋದ್ರು, ಆಕೆಗೆ ಜ್ಞಾನ ಇಲ್ಲ, ಚಿಕ್ಕವಳು ಅಂದ್ಕೊಂಡು ಹೋಗ್ತಾರೆ. ಸರಿ, ಹೋದಾದ್ಮೇಲೆ ಒಳ್ಳೆಯ ಪ್ರಾರ್ಥನೆ ನಡೀತು. ಅವ್ರು ಮಾತಾಡ್ಕೊತ ಹೋಗುವಾಗ ಹೇಳಿದ್ರು, ಇಲ್ಲ ನಾವು ಯಾವುದಕ್ಕೋಸ್ಕರ ಹೋಗ್ತಾ ಇದ್ದೀವಿ, ಮಳೆಗೋಸ್ಕರ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಲ್ವಾ, ಅದಕ್ಕೆ ನಾವು ಪ್ರಾರ್ಥನೆ ಮಾಡಿದ ಮೇಲೆ ಆ ಮಳೆ ಬರ್ತದಲ್ವಾ, ಅದಕ್ಕೆ ನಾವು ತೊಯ್ಸ್ಕೊಂಡು ಬರ್ತೀವಿ, ನೆಂದ್ಕೊಂಡು ಬರ್ತೀವಿ, ಅದಕ್ಕೆ ನಾನು ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದೇನೆ ಎಂಬುದಾಗಿ ಆ ಮಗು ಹೇಳ್ತಾ ಹೋಗ್ತದೆ. ಆಗ ಅವರಿಗೆ ಆಶ್ಚರ್ಯ ಆಗ್ತದೆ, ಈ ಮಗು ಏನು ಹೀಗೆ ಮಾತಾಡ್ತದೆ, ನಾವು ಪ್ರಾರ್ಥನೆ ಮಾಡಿದರೆ ಮಳೆ ಬರ್ತದಂತೆ, ನಾವು ತೊಯ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದಾಳಂತೆ ಅಂತೇಳಿ ಅವರವರೇ ಮಾತಾಡ್ಕೊಂಡು ಹೋಗ್ತಾರೆ. ಸೊ ಆಕೆ ಅದೇ ಒಂದು ನಂಬಿಕೆಯಿಂದ ಹೋಗ್ತಾಳೆ. ಚೆನ್ನಾಗಿ ಪ್ರಾರ್ಥನೆ ಆಗ್ತದೆ, ಎಲ್ಲರೂ ಪ್ರಾರ್ಥನೆ ಮಾಡಿ ಆಮೇನ್ ಅಂತ ಹೇಳಿ ಮುಗಿಸಿ ವಾಪಸ್ ಬರುವಾಗ ಒಳ್ಳೆ ಮಳೆ ಸ್ಟಾರ್ಟ್ ಆಗ್ತದೆ ಬೇರೆ. ಹಲ್ಲೆಲೂಯ. ಧಾರಾಕಾರವಾಗಿ ಮಳೆ ಬೀಳ್ತದೆ. ಆ ಮಳೆ ಬಿದ್ದು ಆದಮೇಲೆ ಎಲ್ಲರೂ ಬರಿಗೈಯಲ್ಲಿ ಹೋಗಿದಂತೆ ಎಲ್ಲರೂ ತೊಯ್ಸ್ಕೊಂಡು ಬರ್ತಾರೆ. ಈ ಹುಡುಗಿ ಮಾತ್ರ ಛತ್ರಿ ಹಿಡ್ಕೊಂಡು, ಹಲ್ಲೆಲೂಯ, ಕೊಡೆ ಹಿಡ್ಕೊಂಡು ಆಕೆ ಬರುವುದನ್ನು ನೋಡ್ತಾರೆ. ಆಗ ಆಕೆಗೆ ಹೇಳಿದಂಥವ್ರು ಆಕೆ ನೋಡಿ ಆಶ್ಚರ್ಯ ಪಡ್ತಾರೆ. ಸೊ ನಂಬಿಕೆ ಎನ್ನುವಂಥದ್ದು ಹಾಗಿರಬೇಕು. ಹಾಗೆ ನನ್ನ ತಂದೆಯನ್ನು ನನ್ನ ಒಳ್ಳೆಯ ಕ್ರಿಯೆಗಳಿಂದ ನಾವು ಹಾಗೆ ಘನಪಡಿಸಬೇಕು ಬೇರೆ. ಎಸ್, ಈ ಮಗುವಿನ ವಿಷಯದಲ್ಲಿ ನಾವು ನೋಡುವಾಗ ಬಹಳ ಒಂದು ನಂಬಿಕೆಯಿಂದ ಮಗು ಹೋಗುತ್ತೆ. ಹಾಗೆ ನಮ್ಮ ನಂಬಿಕೆ ಕೂಡ ಹೀಗೆ ಕ್ರಿಯೆ ರೂಪದಲ್ಲಿ ನಾವು ತೋರಿಸೋರಾಗಿರ್ಬೇಕು. ನಮ್ಮ ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಕರ್ತನೆ, ಈ ದಿನ ನಮ್ಮೊಟ್ಟಿಗೆ ಮಾತನಾಡಿದಿರಿ. ಹೌದಪ್ಪ, ನಿನ್ನ ನಾಮವನ್ನು ಘನಪಡಿಸುವಂತೆ ನಾವು ಈ ಲೋಕದಲ್ಲಿ ಜೀವಿಸಲಿಕ್ಕಾಗುವಂತೆ ನಮ್ಮೆಲ್ಲರಿಗೆ ಕೃಪೆ ಕೊಡು ಸ್ವಾಮಿ. ದೇವರೇ, ನನ್ನ ಒಳ್ಳೆಯ ಕ್ರಿಯೆಗಳು ಜನರ ಮುಂದೆ ಪ್ರಕಾಶಕ್ಕೆ ಬರುವ ಹಾಗೆ ನನ್ನನ್ನು ಉಪಯೋಗ ಮಾಡಿಕೊ, ನಮ್ಮನ್ನು ಉಪಯೋಗ ಮಾಡಿಕೊ ಎಂಬುದಾಗಿ ನಾವು ಬೇಡಿಕೊಳ್ಳುತ್ತೇವೆ ಸ್ವಾಮಿ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವ್ರ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಂದೇಶಗಳನ್ನು ಅನೇಕರಿಗೆ ಶೇರ್ ಮಾಡಿರಿ. Thank you.